ಓಂ ಶಾಂತಿ. Anagha Kannada ಯೂಟ್ಯೂಬ್ ಚಾನೆಲ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಇಂದಿನ ಸಂಚಿಕೆಗೆ ಸ್ವಾಗತ. ಈ ಸೃಷ್ಟಿಯಲ್ಲಿ ಸ್ವಾಭಾವಿಕವಾಗಿ ಏನೆಲ್ಲ ಇದೆ? ಸೂರ್ಯ, ಚಂದ್ರ, ನಕ್ಷತ್ರಗಳು, ಗ್ರಹಗಳು, ಮತ್ತೆ ಈ ಪ್ರಕೃತಿಯಲ್ಲಿ ಹರಿತಾ ಇರುವಂತಹ ನದಿಯ ನೀರು ಅಥವಾ ಗಿಡ ಮರಗಳು, ಏನೆಲ್ಲ ಇದೆ ಎಲ್ಲದಕ್ಕೂ ಒಂದು ಅದರದೇ ಆದ ಒಂದು ಪರ್ಪಸ್ ಅಥವಾ ಉದ್ದೇಶ ಅನ್ನೋದು ಇದೆ. ಪ್ರತಿಯೊಂದರ ಎಕ್ಸಿಸ್ಟೆನ್ಸು ಅಥವಾ ಅಸ್ತಿತ್ವ ಆ ಪರ್ಪಸ್ ಅನ್ನ ಪೂರ್ಣ ಮಾಡ್ತಾ ಇದೆ. ಇದರ ಜೊತೆ ಜೊತೆಗೆ ಮಾನವ ನಿರ್ಮಿತ ಎಲ್ಲಾ ಜಡ ವಸ್ತುಗಳಿಗೂ ಕೂಡ ತನ್ನದೇ ಆದ ಒಂದು ಪರ್ಪಸ್ ಅಥವಾ ಉದ್ದೇಶ ಅನ್ನೋದು ಇದೆ. ಉದಾಹರಣೆಗೆ ಈ ಮೈಕ್ ಆಗಿರ್ಬೋದು, ಕುರ್ಚಿ ಆಗಿರ್ಬೋದು, ಟೇಬಲ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಟಿವಿ ಆಗಿರ್ಬೋದು, ಏನೆಲ್ಲ ವಸ್ತುಗಳಿದೆ ಅದಕ್ಕೆ ಅದರದೇ ಆದ ಒಂದು ಪರ್ಪಸ್ ಇದೆ, ಉದ್ದೇಶ ಇದೆ, ಉಪಯೋಗ ಇದೆ. ಸೊ ಅದು ಎಲ್ಲಿವರೆಗೂ ತನ್ನ ಪರ್ಪಸ್ ಅನ್ನ ನಿರ್ವಹಿಸ್ತಾ ಇರುತ್ತೆ ಅಲ್ಲಿವರೆಗೂ ಎಕ್ಸಿಸ್ಟೆನ್ಸ್ ಅಲ್ಲಿ ಇರುತ್ತೆ. ಈ ಸೃಷ್ಟಿಯಲ್ಲಿ ನಾವು ಕೂಡ ಈ ಸೃಷ್ಟಿಯ ಪ್ರಕೃತಿಯ ಒಂದು ಭಾಗ ಆಗಿದ್ದೇವೆ. ಹಾಗಿದ್ರೆ ನಮ್ಮ ಉದ್ದೇಶ ಏನಾಗಿದೆ? ಯಾಕೆ ನಾವು ಈ ಸೃಷ್ಟಿಯಲ್ಲಿ ಬಂದಿದ್ದೇವೆ? ನಮ್ಮ ಜೀವನದ ಪರ್ಪಸ್ ಏನಾಗಿದೆ? ಹಾಗಿದ್ರೆ ಆ ಪರ್ಪಸ್ ಅನ್ನ ಹೇಗ್ ಗುರುತಿಸೋದಾಗಿದೆ? ಆ ಪರ್ಪಸ್ ಜೊತೆಗೆ ನಮ್ಮ ಜೀವನವನ್ನ ನಾವು ನಡೆಸ್ಲಿಲ್ಲ ಅಂತಂದ್ರೆ ಜೀವನದ ಗುಣಮಟ್ಟ ಹೇಗಿರುತ್ತೆ? ಆ ಉದ್ದೇಶದೊಂದಿಗೆ ಆ ಉದ್ದೇಶವನ್ನ ಅರಿತುಕೊಂಡು ನಮ್ಮ ಜೀವನವನ್ನ ನಡೆಸಿದ್ವಿ ಅಂತಂದ್ರೆ ಆ ಜೀವನದ ಗುಣಮಟ್ಟ ಹೇಗಿರುತ್ತೆ? ಇದೆಲ್ಲದರ ವಿವರವನ್ನ ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ನಮ್ಮ ಸುತ್ತಮುತ್ತ ಇರುವಂತಹ ಗಿಡ ಮರಗಳನ್ನ ನಾವು ನೋಡಿದ್ವಿ ಅಂತಂದ್ರೆ ಅದರ ಉದ್ದೇಶ ಏನಾಗಿದೆ? ಗಾಳಿಯನ್ನ ನೀಡೋದಾಗಿದೆ, ನೆರಳನ್ನ ಕೊಡೋದಾಗಿದೆ, ಹೂಗಳು ಅಥವಾ ಸೀಸನ್ ವೈಸು ಹಣ್ಣುಗಳನ್ನ ಕೊಡ್ತವೆ. ಅದ್ರ ಉದ್ದೇಶನೇ ಅದಾಗಿದೆ ಅಲ್ವಾ? ಆ ಮರ ಏನಾದ್ರೂ ನಾವು ಮನುಷ್ಯರ ಕ್ರಿಯೆಗಳನ್ನ ಗಮನಿಸ್ಬಿಟ್ಟು ಅದರ ಪ್ರಭಾವದಲ್ಲಿ ಬಂದು ಈ ಮನುಷ್ಯರಿಗೆ ನಾನು ಗಾಳಿಯನ್ನ ಕೊಡ್ತೇನೆ, ನೆರಳನ್ನ ಕೊಡ್ತೇನೆ, ಹಣ್ಣುಗಳನ್ನ ಕೊಡ್ತೇನೆ, ಆದ್ರೂ ಈ ಮನುಷ್ಯರಿಗೆ ಸ್ವಲ್ಪನೂ ಕೂಡ ಕೃತಜ್ಞತೆ ಅನ್ನೋದಿಲ್ಲ, ಪ್ರೀತಿ ಅನ್ನೋದಿಲ್ಲ, ಕಾಳಜಿ ಅನ್ನೋದಿಲ್ಲ, ತಮ್ಮ ಸ್ವಾರ್ಥಕ್ಕಾಗಿ ನಮ್ಮನ್ನೇ ನಾಶ ಮಾಡ್ತಿರ್ತಾರೆ, ಗಿಡಗಳನ್ನ ಕಡಿತಿರ್ತಾರೆ, ಇಂಥ ಮನುಷ್ಯರಿಗೆ ನಾನು ಯಾಕೆ ಗಾಳಿಯನ್ನ ಕೊಡ್ಬೇಕು ಅಂತ ಯೋಚನೆ ಮಾಡ್ತು ಅಂತಂದ್ರೆ ಹೇಗಿರುತ್ತೆ? ನದಿಯ ನೀರು ಕೂಡ ನಾನು ಯಾಕೆ ಈ ಮನುಷ್ಯರಿಗೆ ಆ, ನನ್ನ ಶೀತಲತೆಯನ್ನ ಕೊಡ್ಬೇಕು ಅಂತ ಯೋಚನೆ ಮಾಡಿ ಆ ಶೀತಲತೆಯನ್ನ ಕೊಡ್ಲಿಲ್ಲ ಅಂತಂದ್ರೆ, ಅಥವಾ ದಿನಾಲು ಆ ಏನು ಹುಟ್ಟಿ ಬರುವಂತಹ ಸೂರ್ಯ ನಾನಿವತ್ತು ಇವರಿಗೆ ಬೆಳಕನ್ನ ಕೊಡೋದಿಲ್ಲ ಅಂತ ನಿರ್ಣಯ ಮಾಡಿದ್ರೆ ಹೇಗಿರುತ್ತೆ ಈ ಸೃಷ್ಟಿ? ಸೊ ಒಂದ್ ವೇಳೆ ಮರ ಏನಾದ್ರೂ ನಮ್ಗೆ ಗಾಳಿಯನ್ನ ಕೊಡಬಾರ್ದು ಅಂತ ನಿರ್ಣಯ ಮಾಡ್ತು ಅಂತಂದ್ರೆ ಗಾಳಿ ಹೇಗ್ ರಿಲೀಸ್ ಆಗ್ತಾ ಇದೆ, ಬಿಡುಗಡೆ ಆಗ್ತಾ ಇದೆ, ಅದರಿಂದ ಆ ಮರದಲ್ಲಿ ಆ ಗಿಡದಲ್ಲಿ ಏನಾಗ್ತಾ ಇದೆ, ಫೋಟೋಸಿಂಥೆಸಿಸ್ ಅನ್ನೋ ಕ್ರಿಯೆ ಆಗ್ತಾ ಇದೆ. ಫೋಟೋಸಿಂಥೆಸಿಸ್ ಅಂತಂದ್ರೆ ಅದು ತನ್ನ ಆಹಾರವನ್ನ ಈ ಕ್ರಿಯೆ ಮೂಲಕ ತಯಾರು ಮಾಡ್ಕೊಳ್ಳುತ್ತೆ. ಭೂಮಿಯಿಂದ ನೀರನ್ನ ಹೀರ್ಕೊಳ್ಳುತ್ತೆ, ವಾತಾವರಣದಲ್ಲಿರುವಂತಹ ಕಾರ್ಬನ್ ಕಾರ್ಬನ್ ಡೈಆಕ್ಸೈಡ್ ಅನ್ನ ತೆಗೆದುಕೊಳ್ಳುತ್ತೆ, ಸೂರ್ಯನ ಬೆಳಕನ್ನ ಉಪಯೋಗ ಮಾಡ್ಬಿಟ್ಟು ಈ ಫೋಟೋಸಿಂಥೆಸಿಸ್ ಕ್ರಿಯೆ ಆಗುತ್ತೆ. ಇದರಿಂದ ಅದು ತನ್ನ ಆಹಾರವನ್ನ ತಯಾರು ಮಾಡ್ಕೊಳ್ಳುತ್ತೆ. ಈ ಹಂತದಲ್ಲಿ ಈ ಕ್ರಿಯೆಯಿಂದ ಏನಾಗುತ್ತೆ, ಆಮ್ಲಜನಕ ಬೈ ಡಿಫಾಲ್ಟ್ ಆಗಿ ವಾತಾವರಣದಲ್ಲಿ ಬಿಡುಗಡೆ ಆಗ್ತಾ ಇರುತ್ತೆ. ಒಂದ್ ವೇಳೆ ಅದು ಆಮ್ಲಜನಕವನ್ನ ಕೊಡಬಾರ್ದು ಅಂತ ಹೇಳ್ಬಿಟ್ಟು ನಿರ್ಣಯ ಮಾಡ್ತು ಅಂತಂದ್ರೆ ಫೋಟೋಸಿಂಥೆಸಿಸ್ ಅನ್ನೋ ಕ್ರಿಯೆನ ಅದು ಮಾಡಬಾರ್ದು ಅಲ್ವಾ? ಒಂದ್ ವೇಳೆ ಅದು ಫೋಟೋಸಿಂಥೆಸಿಸ್ ಅನ್ನೋ ಕ್ರಿಯೆ ಮಾಡ್ಲಿಲ್ಲ ಅಂತಂದ್ರೆ ತನ್ನ ಆಹಾರ ಹೇಗ್ ತಯಾರಾಗುತ್ತೆ? ಬಲೆ ಅದು ಇಲ್ಲಿವರೆಗೂ ಎಷ್ಟು ಸಂಗ್ರಹ ಮಾಡಿಟ್ಟಿದೆಯಾ ಆಹಾರವನ್ನ ಆಹಾರವನ್ನ ಉಪಯೋಗ ಮಾಡ್ತಾ ಇರ್ಬೋದು. ಆದ್ರೆ ಆಹಾರ ಖಾಲಿ ಆದ್ರೆ, ಸ್ಟಾಕ್ ಖಾಲಿ ಆಯ್ತು ಅಂತಂದ್ರೆ ಆಗ ಏನಾಗುತ್ತೆ?
ಆ ಮರದಲ್ಲಿರುವಂತಹ ಶಕ್ತಿ ನಿಧಾನ ನಿಧಾನವಾಗಿ ಕಡಿಮೆ ಆಗ್ಲಿಕ್ಕೆ ಶುರು ಆಗುತ್ತೆ. ಅದರ ಎಲೆಗಳೆಲ್ಲ ಒಣಗ್ಲಿಕ್ಕೆ ಶುರು ಆಗ್ತವೆ, ಉದುರಿ ಬೀಳ್ಲಿಕ್ಕೆ ಶುರು ಆಗುತ್ತೆ. ಒಂದು ದಿನ ಆ ಮರನೂ ಕೂಡ ಏನಾಗುತ್ತೆ, ಏನು ಬಿದ್ದು ಹೋಗ್ಬಿಡುತ್ತೆ, ಶಕ್ತಿಹೀನ ಆಗ್ಬಿಟ್ಟು. ಆ ಮರವನ್ನ ನಾವು ಒಣಗಿ ಹೋಗಿ ಬಿದ್ದಿರುವಂತಹ ಮರವನ್ನ ನಾವು ಕಟ್ಟಿಗೆ ರೂಪದಲ್ಲಿ ಬಳಸ್ತೇವೆ, ಅಥವಾ ಯಾವುದೋ ಒಂದು ಕೀಟ ತಿಂದ್ಬಿಡುತ್ತೆ, ಅದರ ಅಸ್ತಿತ್ವನೇ ಏನಾಗುತ್ತೆ, ಹೊರಟು ಹೋಗ್ಬಿಡುತ್ತೆ. ಸೊ ಇದೇ ರೀತಿ ನಾವು ಕೂಡ ಒಂದು ಉದ್ದೇಶವನ್ನ ತೆಗೆದುಕೊಂಡು ಬಂದಿದ್ದೇವೆ. ಆ ಉದ್ದೇಶವನ್ನ ನೆರವೇರಿಸಲಿಲ್ಲ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಆ ಮರ ಹೇಗೆ ಫೋಟೋಸಿಂಥೆಸಿಸ್ ಕ್ರಿಯೆಯನ್ನ ಮಾಡೋದು ನಿಲ್ಲಿಸ್ಬಿಡ್ತು ಅಂತಂದ್ರೆ ಅದಕ್ಕೂ ಕೂಡ ಆಹಾರ ಇಲ್ಲದೆ ಹಸುವಿನಿಂದ ಬಳಲ್ಬೇಕಾಯ್ತು ಅಥವಾ ಶಕ್ತಿಯನ್ನ ಕಳೆದುಕೊಂಡು ಸೊ ಎಷ್ಟೋ ದಿನಗಳ ಕಾಲ ಅದಕ್ಕೂ ಕೂಡ ಕಷ್ಟ ಪಡ್ಬೇಕಾಯ್ತಲ್ವಾ. ಹಾಗೇನೆ ನಾವು ಕೂಡ ನಮ್ಮ ಜೀವನದ ಉದ್ದೇಶವನ್ನ ನೆರವೇರಿಸಲಿಲ್ಲ ಅಂತಂದ್ರೆ ಅನೇಕ ಕಷ್ಟಗಳನ್ನ ನಾವು ಕೂಡ ಅನುಭವ ಮಾಡ್ತೇವೆ ಅಥವಾ ಅಶಾಂತಿ ನೋವುಗಳನ್ನು ಕೂಡ ಅನುಭವಿಸ್ಬೇಕಾಗುತ್ತೆ. ಇನ್ನೊಂದು ಉದಾಹರಣೆ ಅಂತಂದ್ರೆ ನೀರಿನ ಗುಣ ಅಥವಾ ನೀರಿನ ಮೂಲ ಧರ್ಮ ಅಂತಂದ್ರೆ ಶೀತಲತೆ ಆಗಿದೆ. ಸೊ ನೀರು ಇನ್ನೊಬ್ಬರ ಬಾಯಾರಿಕೆಯನ್ನ ಏನ್ ಮಾಡುತ್ತೆ, ದೂರ ಮಾಡುತ್ತೆ. ನೀರು ಸ್ವಚ್ಛಗೊಳಿಸೋದಕ್ಕೆ ಉಪಯೋಗ ಆಗುತ್ತೆ. ಈ ನೀರು ತನ್ನ ಮೂಲ ಧರ್ಮ ಆಗಿರುವಂತಹ ಈ ಶೀತಲತೆಯನ್ನ ಕೊಡ್ಲಿಲ್ಲ ಅಂತಂದ್ರೆ ಹೇಗಿರುತ್ತೆ? ಸೊ ಈ ನೀರಿನ ತರ ನಮ್ಮಲ್ಲಿ ಕೂಡ ಮೂಲ ಗುಣ ಮತ್ತು ಧರ್ಮಗಳು ಇದ್ದಾವೆ. ನಾವೆಲ್ಲರೂ ಆತ್ಮರು ಚೈತನ್ಯ ಶಕ್ತಿಯಾಗಿದ್ದೇವೆ. ನಮ್ಮ ನಮ್ಮ ಆತ್ಮನ ಚೈತನ್ಯ ಶಕ್ತಿಯ ಮೂಲ ಧರ್ಮ ಅಂತಂದ್ರೆ ಶಾಂತಿಯಾಗಿದೆ. ನಮ್ಮ ಮೂಲ ಗುಣಗಳು ಅಂತಂದ್ರೆ ಶಕ್ತಿ, ಪವಿತ್ರತೆ, ಜ್ಞಾನ, ಸಂತೋಷ, ಖುಷಿ, ಆನಂದ, ದಯಾ, ಕರುಣೆ, ಈ ರೀತಿ ಅನೇಕ ನಮ್ಮ ಮೂಲ ಗುಣಗಳು ಇದ್ದಾವೆ. ಈ ಎಲ್ಲಾ ಮೂಲ ಗುಣಗಳನ್ನ, ನಮ್ಮ ಮೂಲ ಧರ್ಮವನ್ನ ನಮ್ಮ ಎಲ್ಲಾ ಕರ್ಮಗಳಲ್ಲಿ ತರುವುದೇ ನಮ್ಮ ಜೀವನದ ಉದ್ದೇಶ ಆಗಿದೆ. ಅಂತಂದ್ರೆ ಎಲ್ಲಾ ಮೂಲ ಗುಣಗಳು, ಮೂಲ ಧರ್ಮವನ್ನ ನಮ್ಮ ಎಲ್ಲಾ ಕರ್ಮಗಳು ಅಂತಂದ್ರೆ ನಮ್ಮ ಆಲೋಚನೆಗಳಲ್ಲಿ, ನಮ್ಮ ಮಾತುಗಳಲ್ಲಿ, ನಮ್ಮ ಕರ್ಮಗಳಲ್ಲಿ, ನಮ್ಮ ಸಂಬಂಧ ಸಂಪರ್ಕಗಳಲ್ಲಿ ನಮ್ಮ ಮೂಲ ಗುಣಗಳನ್ನ ಉಪಯೋಗ ಮಾಡುವುದೇ ಮನುಷ್ಯ ಜೀವನದ ಉದ್ದೇಶ ಆಗಿದೆ. ಸೊ ನಮ್ಮ ಈ ಮೂಲ ಗುಣಗಳನ್ನ ನಾವು ಭಿನ್ನ ಭಿನ್ನ ರೀತಿಯಲ್ಲಿ ನಮ್ಮ ಕರ್ಮಗಳಲ್ಲಿ ತಂದು ಈ ಜಗತ್ತಿನೊಂದಿಗೆ ನಾವೇನ್ ಮಾಡ್ಬೋದು, ಕೊಡ್ತಾ ಇದ್ದೇವೆ ಆಲ್ರೆಡಿ. ಹೇಗೆ ಅಂತಂದ್ರೆ ಪ್ರತಿಯೊಂದು ವಸ್ತು ಯಾವುದೇ ತನ್ನ ಉದ್ದೇಶವನ್ನ ಪೂರ್ಣ ಮಾಡ್ತಾ ಇದೆಯಲ್ವಾ, ಆ ಸಮಯದಲ್ಲಿ ಅದು ಎಲ್ರಿಗೂ ಕೂಡ ಖುಷಿಯನ್ನ ಕೊಡುತ್ತೆ, ಆನಂದವನ್ನ ಕೊಡುತ್ತೆ, ಸುಖವನ್ನ ಕೊಡುತ್ತೆ. ಅದೇ ಏನಾದ್ರೂ ಆ ಕಂಡೀಷನ್ ಹಾಕ್ತಾ ಇದೆ ಅಥವಾ ಅದರ ಮೂಲ ಉದ್ದೇಶವನ್ನ, ಪರ್ಪಸ್ ಅನ್ನ ಸರ್ವ್ ಮಾಡ್ತಾ ಇಲ್ಲ ಅಂತಂದ್ರೆ ಅವಾಗ ಅದರಿಂದ ಉಪಯುಕ್ತತೆ ಅನ್ನೋದು ಇರೋದಿಲ್ಲ. ಹಾಗೇನೆ ನಾವು ಯಾವಾಗ ನಮ್ಮ ಮಾತುಗಳಲ್ಲಿ, ನಮ್ಮ ಆಲೋಚನೆಗಳಲ್ಲಿ ನಮ್ಮ ಮೂಲ ಧರ್ಮ ಆಗಿರುವಂತಹ ಶಾಂತಿಯನ್ನ ಬಳಸ್ತೇವೆ, ನಮ್ಮ ಮೂಲ ಗುಣಗಳಾಗಿರುವಂತಹ ಖುಷಿ, ಆನಂದ, ಸದ್ಭಾವನೆ, ದಯಾ, ಕರುಣೆಯನ್ನ ಬಳಸ್ತೇವೆ. ಸೊ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಜೀವನದ ಉದ್ದೇಶವನ್ನ ಬಹಳ ಪರ್ಫೆಕ್ಟ್ ಆಗಿ ನಿರ್ವಹಿಸ್ತೇವೆ ಅಂತಂದ್ರೆ ಈ ಸೃಷ್ಟಿ ಹೇಗಿರುತ್ತೆ? ಆಗ ಭೂಮಿಯ ಮೇಲಿನ ಸ್ವರ್ಗದಂತೆ ಇರುತ್ತೆ ಅಲ್ವಾ? ಸೊ ಆದ್ರೆ ಇವತ್ತಿನ ವಾತಾವರಣ ಪರಿಸ್ಥಿತಿ ಹೇಗಿದೆ? ಇದಕ್ಕೆ ಕಾರಣ ಏನು ಅಂತಂದ್ರೆ ನಮ್ಮಲ್ಲಿರುವಂತಹ ನಮ್ಮ ಸದ್ಗುಣಗಳೇನಿದಾವೆ, ನಮ್ಮಲ್ಲಿರುವಂತಹ ಶಕ್ತಿಗಳೇನಿದಾವೆ, ನಮ್ಮಲ್ಲಿರುವಂತಹ ಕಲೆಗಳೇನಿದಾವೆ, ಅದನ್ನ ನಾವು ಗುರುತಿಸ್ತಾ ಇಲ್ಲ. ಅದನ್ನ ನಾವು ನಿರಂತರವಾಗಿ ನಮ್ಮ ಕರ್ಮಗಳಲ್ಲಿ ನಾವು ತರ್ತಾ ಇಲ್ಲ.
ಸೊ ನಮ್ಮಲ್ಲಿರುವಂತಹ ವಿಶೇಷತೆಗಳನ್ನ, ಗುಣಗಳನ್ನ ನಾವು ಗುರುತಿಸ್ಬಿಟ್ಟು, ಭಲೆ ಅದು ಭಿನ್ನ ಭಿನ್ನ ಮಾಧ್ಯಮ ಆಗಿರ್ಬೋದು. ಕೆಲವೊಬ್ಬರಲ್ಲಿ ದಯಾ, ಕರುಣೆ ಅನ್ನೋದಿರುತ್ತೆ, ಸೇವಾ ಮನೋಭಾವ ಇರುತ್ತೆ. ಅವರು ತಮ್ಮ ಕರ್ಮಗಳ ಮೂಲಕ ದಾನ, ಪುಣ್ಯ, ಸೇವೆ ಅಂತಹ ಕರ್ಮಗಳ ಮೂಲಕ ಅದನ್ನ ಏನ್ ಮಾಡ್ತಾ ಇದ್ದಾರೆ, ಜಗತ್ತಿಗೆ ನೀಡ್ತಾ ಇದ್ದಾರೆ. ಕೆಲವೊಬ್ಬರಲ್ಲಿ ಪ್ರಾಮಾಣಿಕೆ ಅನ್ನೋ ಪ್ರಾಮಾಣಿಕತೆ ಅನ್ನೋದಿರುತ್ತೆ, ನಿಷ್ಠೆ ಅನ್ನೋದಿರುತ್ತೆ. ಅವರು ತಮ್ಮ ಕರ್ತವ್ಯದ ಮೂಲಕ ಈ ಗುಣಗಳನ್ನ ಏನ್ ಮಾಡ್ತಾ ಇದ್ದಾರೆ, ಸೊ ಈ ಜಗತ್ತಿಗೆ ನೀಡ್ತಾ ಇದ್ದಾರೆ. ಕೆಲವೊಬ್ಬರಲ್ಲಿ ಶಾಂತಿಯ ಗುಣ ಇದೆ ಅಥವಾ ಕರುಣೆಯ ಗುಣ ಇದೆ. ಆ ಗುಣಗಳನ್ನ ಅವರು ತಮ್ಮ ವ್ಯವಹಾರದ ಮೂಲಕ ಏನ್ ಮಾಡ್ತಾ ಇದ್ದಾರೆ, ಇನ್ನೊಬ್ಬರ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ಕೆಲವೊಬ್ಬರಲ್ಲಿ ಮಧುರತೆಯ ಗುಣ ಇರುತ್ತೆ, ಖುಷಿ, ಆನಂದ, ಪ್ರೀತಿಯ ಗುಣ ಇರುತ್ತೆ. ಅವರಲ್ಲಿ ಗಾಯನದ ಕಲೆಗಳಿದ ಕಲೆ ಇದೆ. ಆ ಕಲೆಯ ಮೂಲಕ ಏನ್ ಮಾಡ್ತಾ ಇದ್ದಾರೆ, ತಮ್ಮ ಈ ಮೂಲ ಗುಣಗಳನ್ನ ಹಾಡಿನ ಮೂಲಕ ತಮ್ಮ ಮಧುರತೆಯನ್ನ ಅಥವಾ ಖುಷಿ, ಆನಂದವನ್ನ ಇನ್ನೊಂದು ಇನ್ನೊಬ್ಬರೊಂದಿಗೆ ಹಂಚ್ಕೊಳ್ತಾ ಇದ್ದಾರೆ. ಇನ್ನೊಬ್ರಿಗೂ ಕೂಡ ಆ ಮಧುರತೆಯ ಅನುಭವ ಮಾಡಿಸ್ತಾ ಇದ್ದಾರೆ, ಖುಷಿ, ಆನಂದವನ್ನ ನೀಡ್ತಾ ಇದ್ದಾರೆ. ಈ ರೀತಿ ನಮ್ಮಲ್ಲಿ ಹಲವಾರು ವಿಶೇಷತೆಗಳಿದಾವೆ, ಹಲವಾರು ಕಲೆಗಳಿದಾವೆ, ಗುಣಗಳಿದಾವೆ. ಅವುಗಳನ್ನ ನಮ್ಗೆ ಇಷ್ಟ ಆಗುವಂತಹ ಮಾಧ್ಯಮ, ಅದು ಕರ್ತವ್ಯ ಆದ್ರೂ ಆಗಿರ್ಬೋದು, ವೃತ್ತಿಪರ ಜೀವನ ಆದ್ರೂ ಆಗಿರ್ ಆಗಿರ್ಬೋದು ಅಥವಾ ಕಲೆಗಳ ಮೂಲಕ ಆದ್ರೂ ಆಗಿರ್ಬೋದು, ನಮ್ಗೆ ಇಷ್ಟ ಆಗುವಂತಹ ಮಾಧ್ಯಮದ ಮೂಲಕ ನಾವು ಕೂಡ ನಮ್ಮ ಜೀವನದ ಈ ಉದ್ದೇಶವನ್ನ ಪೂರ್ಣ ಮಾಡ್ತಾ ಇದೀವಿ ಅಂತಂದ್ರೆ ಆ ಜೀವನ ಹೇಗಿರುತ್ತೆ, ಸ್ವತಃ ನಾವು ಕೂಡ ಖುಷಿಯಿಂದ ಇರ್ತೇವೆ. ಯಾಕೆಂದ್ರೆ ಖುಷಿಯನ್ನ ನಾವು ನಮ್ಮ ಆಲೋಚನೆಗಳ ಮೂಲಕ, ವ್ಯವಹಾರದ ಮೂಲಕ, ಮಾತಿನ ಮೂಲಕ ಎಷ್ಟು ಇನ್ನೊಬ್ಬರೊಂದಿಗೆ ಹಂಚ್ಕೊಳ್ತೇವೆ, ನಿಸ್ವಾರ್ಥವಾಗಿ ಹಂಚ್ಕೊಳ್ತೇವೆ, ಆಗ ಮೊದಲು ಅನುಭವ ಮಾಡೋದು ನಾವೇ ಆಗಿದ್ದೇವೆ. ಇನ್ನೊಬ್ಬರಿಗೆ ಗೌರವ ಕೊಡ್ತಾ ಇದ್ದೇವೆ ಅಥವಾ ಇನ್ನೊಬ್ಬರ ಏಳಿಗೆಯನ್ನ ನಾವು ಬಯಸ್ತಾ ಇದ್ದೇವೆ, ಇನ್ನೊಬ್ಬರ ಬಗ್ಗೆ ಸದಾ ಆಶೀರ್ವಾದಗಳನ್ನೇ ನೀಡ್ತಾ ಇದ್ದೀವಿ ಅಂತಂದ್ರೆ ಆ ಆಶೀರ್ವಾದದ ಶಕ್ತಿ, ಆ ಸದ್ಗುಣಗಳ ಸದ್ಭಾವನೆಯ ಶಕ್ತಿ ಅಥವಾ ಸೊ ಇನ್ನೊಬ್ಬರ ಬಗ್ಗೆ ಏನು ಗೌರವ ತೋರಿಸ್ತಾ ಇದೀವಲ್ಲ, ಅದನ್ನ ಮೊದಲು ನಾವೇನೆ ಅನುಭವ ಮಾಡ್ತೇವೆ. ಇನ್ನೊಬ್ಬರ ಬಗ್ಗೆ ಸಹಾನುಭೂತಿ ಇದೆ ಅಥವಾ ಕ್ಷಮೆಯ ಭಾವನೆ ಇದೆ ಅಂತಂದ್ರೆ ಅದನ್ನ ಮೊದಲು ನಾವೇನೆ ಅನುಭವ ಮಾಡ್ತೇವೆ. ಸೊ ಯಾವ ವ್ಯಕ್ತಿ ಎಲ್ಲಾ ಗುಣಗಳಿಂದ ಅನು ಭರ್ಪೂರ ಆಗಿದ್ದಾರೆ ಅಥವಾ ಅದನ್ನ ನಿರಂತರವಾಗಿ ಅನುಭವ ಮಾಡ್ತಾ ಇದ್ದಾರೆ, ಆ ವ್ಯಕ್ತಿಗೆ ಯಾವುದು ಕೂಡ ಹೊರಗಡೆಯಿಂದ ಬೇಕು ಅಂತ ಅನ್ಸೋದಿಲ್ಲ. ನನ್ ನನ್ಗೆ ನೀವು ಗೌರವ ಕೊಟ್ಟು ಮಾತಾಡಿ, ನನ್ನ ಜೊತೆ ನೀವು ಪ್ರೀತಿಯಿಂದ ಮಾತಾಡಿ, ನನ್ನನ್ನು ಅರ್ಥ ಮಾಡ್ಕೊಳ್ಳಿ, ನನ್ಗೆ ನೋವು ಮಾಡುವಂತ ವ್ಯವಹಾರ ಮಾಡಬೇಡಿ, ಈ ರೀತಿ ಹೇಳುವಂತ ಅವಶ್ಯಕತೆನೇ ಇರೋದಿಲ್ಲ. ಯಾಕೆಂದ್ರೆ ಅವರು ನಿರಂತರವಾಗಿ ತಮ್ಮ ಆಲೋಚನೆಗಳ ಮೂಲಕ, ಮಾತಿನ ಮೂಲಕ ಅಥವಾ ವ್ಯವಹಾರದ ಮೂಲಕ ಪ್ರತಿಯೊಬ್ಬರಿಗೂ ಗೌರವ ನೀಡ್ತಾ ಇದ್ದಾರೆ, ಖುಷಿಯನ್ನ ನೀಡ್ತಾ ಇದ್ದಾರೆ, ಪ್ರೀತಿಯನ್ನ ನೀಡ್ತಾ ಇದ್ದಾರೆ, ದಯಾ, ಕರುಣೆ, ಸದ್ಭಾವನೆಯನ್ನ ಹಂಚಿಕೊಳ್ತಾ ಇದ್ದಾರೆ ಮತ್ತು ಅದನ್ನ ನಿರಂತರವಾಗಿ ಅವರು ಕೂಡ ಅನುಭವ ಮಾಡ್ತಾ ಇದ್ದಾರೆ. ಸೊ ಈ ಪ್ರಕೃತಿಯಲ್ಲಿ ಏನೆಲ್ಲಾನು ಇದೆ ಅಲ್ವಾ, ಅದು ಯಾವಾಗ್ಲೂ ಕೂಡ ನಿರಂತರವಾಗಿ ಕೊಡ್ತಾ ಇದೆ. ಜೀವನದ ಉದ್ದೇಶನ ಪ್ರತಿಯೊಂದ್ರದ್ದು ಏನಾಗಿದೆ, ಕೊಡೋದಾಗಿದೆ, ಅದು ಕೂಡ ನಿಸ್ವಾರ್ಥವಾಗಿ ಕೊಡೋದಾಗಿದೆ. ಮಾನವ ನಿರ್ಮಿತ ಈ ಟೇಬಲ್ ಆಗಿರ್ಬೋದು, ಚೇರ್ ಆಗಿರ್ಬೋದು, ಈ ಮೈಕ್ ಆಗಿರ್ಬೋದು, ಇವುಗಳು ಕೂಡ ಒಂದು ಉದ್ದೇಶ, ಪರ್ಪಸ್ಗೋಸ್ಕರ ಏನ್ ರಚನೆ ಮಾಡ್ಲಾಗಿದೆ ಅಲ್ವಾ, ಆ ಪರ್ಪಸ್ ಅನ್ನ ನಿರಂತರವಾಗಿ ಸರ್ವ್ ಮಾಡ್ತಾ ಇದೆ. ಒಂದು ಕುರ್ಚಿನೇ ಆಗಿರ್ಬೋದು, ಅದು ಎಲ್ರಿಗೂ ಕೂಡ ಯಾರೇ ಕುಳಿತುಕೊಂಡ್ರು ಆರಾಮನ್ನ ಆರಾಮವನ್ನ ನೀಡುವಂಥದ್ದು ಅದರ ಏನಾಗಿದೆ, ಗುಣ ಆಗಿದೆ ಅಥವಾ ಅದರ ಪರ್ಪಸ್ ಆಗಿದೆ. ಅದು ಅದು ಕರ್ತವ್ಯವನ್ನ ಅದು ಮಾಡ್ತಾನೆ ಇರುತ್ತೆ. ಒಂದ್ ವೇಳೆ ಯಾರೇ ಎಷ್ಟೇ ಕಾಸ್ಟ್ಲಿ ಚೇರ್ ಇದ್ರು ಅದ್ರ ಮೇಲೆ ಕುಳಿತುಕೊಂಡಾಗ ನಮ್ಗೆ ಆರಾಮದ ಅನುಭವ ಆಗ್ತಾ ಇಲ್ಲ ಅಂತಂದ್ರೆ ಆ ಚೇರನ್ನ ನಾವು ಇಟ್ಕೊಳ್ತೀವ, ಮನೆಯಲ್ಲಿ ಬಳಸ್ತೀವ ಅದನ್ನ? ಇಲ್ಲ ಅಲ್ವಾ?
ಸೊ ಹಾಗೇನೆ ಇಲ್ಲಿ ಪ್ರಕೃತಿಯಲ್ಲಿ ಇರುವಂತ ಯಾವುದು ಕೂಡ ಯಾವುದೇ ಕಂಡೀಷನು ಭೇದ ಭಾವ ಇಲ್ಲದೆ ಎಲ್ರಿಗೂ ಕೂಡ ನೀರು ತನ್ನ ಶೀತಲತೆಯನ್ನ ನೀಡ್ತಾ ಇದೆ. ಬೆಳಕು ನಾಲ್ಕು ಕಡೆ ತನ್ನ ಪ್ರಕಾಶವನ್ನ ಹರಡಿಸ್ತಾ ಇದೆ, ಸೂರ್ಯನ ಬೆಳಕು. ಮತ್ತೆ ಏನು ಗಾಳಿ ನಾಲ್ಕು ಕಡೆ ಸ್ವಚ್ಛಂದವಾಗಿ ತಂಪಾಗಿ ಹರಡ್ತಾ ಇದೆ. ಯಾವುದು ಕೂಡ ಕಂಡೀಷನ್ ಮಾಡ್ತಾ ಇಲ್ಲ, ನಿರಂತರವಾಗಿ ಕೊಡ್ತಾನೆ ಇದ್ದಾವೆ. ಈ ಕೊಡೋದ್ರೊಂದಿಗೆ ಅವುಗಳ ಅಸ್ತಿತ್ವನೂ ಇದೆ ಮತ್ತು ಅವುಗಳು ಕೂಡ ಏನ್ ಮಾಡ್ತಾ ಇದ್ದಾವೆ, ಜೀವನವನ್ನ ಖುಷಿಯಿಂದ ನಡೆಸ್ತಾ ಇದ್ದಾವೆ. ಆದ್ರೆ ನಾವು ಕೆಲ ಕೆಲವೊಂದ್ ಕಡೆ ಏನಾಗುತ್ತೆ, ಕೆಲವೊಂದು ಪರಿಸ್ಥಿತಿಗಳ ಸನ್ನಿವೇಶಗಳ ಪ್ರಭಾವದಲ್ಲಿ ಬಂದ್ಬಿಡ್ತೇವೆ ಅಥವಾ ಇನ್ನೊಬ್ಬರ ವ್ಯವಹಾರದ ಪ್ರಭಾವದಲ್ಲಿ ಬಂದ್ಬಿಟ್ಟು ನಮ್ಮ ಉದ್ದೇಶವನ್ನ, ನಮ್ಮ ಪರ್ಪಸ್ ಅನ್ನ ನಾವು ನಿರಂತರವಾಗಿ ಕೊಡೋದ್ರಲ್ಲಿ ಏನ್ ಮಾಡ್ತೇವೆ, ಕಂಡೀಷನ್ಸ್ ಅನ್ನ ಹಾಕ್ತೇವೆ ಅಥವಾ ಅವುಗಳನ್ನ ಕೆಲವೊಂದ್ಸಲ ಉಪಯೋಗನೇ ಮಾಡೋದಿಲ್ಲ. ಇದರ ಪರಿಣಾಮ ಏನಾಗುತ್ತೆ, ದುಃಖ, ಅಶಾಂತಿ, ಏರು ಪೇರು, ಕಷ್ಟಗಳು, ನೋವು, ಇದನ್ನೆಲ್ಲ ನಾವು ಅನುಭವ ಮಾಡ್ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಪ್ರತಿಯೊಂದು ಈ ಸೃಷ್ಟಿಯಲ್ಲಿರೋದನ್ನ ನೋಡ್ತಾ ನಾವು ಇದರಿಂದ ಇನ್ಸ್ಪಿರೇಷನ್ ಅನ್ನ ತೆಗೆದುಕೊಳ್ತಾ, ಪರಿಸ್ಥಿತಿಗಳು ಏನೇ ಇದ್ರೂ ಸರಿ, ನನ್ನ ಜೀವನದ ಉದ್ದೇಶವನ್ನ ನಾನು ಪೂರ್ಣ ಮಾಡ್ತಾ ಇದ್ದೆ ಅಂತಂದ್ರೆ ನಾನು ನಿರಂತರವಾಗಿ ಈ ಖುಷಿ, ಈ ಜೀವನವನ್ನ ಬಹಳ ಖುಷಿಯಿಂದ, ಸಂತೃಪ್ತಿ ಸಂತೃಪ್ತಿಯಿಂದ ನಡೆಸ್ತೇನೆ. ಕೆಲವೊಂದ್ಸಲ ಏನಾಗುತ್ತೆ ಅಂತಂದ್ರೆ ನಾವು ನಮ್ಮ ಗುರಿ, ಉದ್ದೇಶ ಏನು, ನಮ್ಮ ಜೀವನದ ಪರ್ಪಸ್ ಏನಿದೆ ಅಲ್ವಾ, ಇದ್ರೊಂದಿಗೆ ನಮ್ಮ ಜೀವನ ನಡೆಸ್ಲಿ ಅಂತ ಏನ್ ತೊಂದ್ರೆ ಏನಿದೆ, ಏನಾಗುತ್ತೆ ಅಂತಂದ್ರೆ ಬಲೆ ಬಾಹ್ಯವಾಗಿ ನಾವು ಬಹಳಷ್ಟು ಸಾಧಿಸಿರ್ಬೋದು, ಹಣ, ಸಂಪತ್ತು, ಆಸ್ತಿ, ಸಾಧನೆಗಳು ಎಲ್ಲಾನು ಚೆನ್ನಾಗಿರ್ಬೋದು. ಆದ್ರೆ ಕೆಲ ಕೆಲವೊಂದ್ಸಲ ಕೆಲವೊಬ್ರು ಕಂಪ್ಲೇಂಟ್ ಮಾಡ್ತಾರೆ, ಎಲ್ಲ ಇದೆ ಆದ್ರೆ ನೆಮ್ಮದಿನೇ ಇಲ್ಲ ಜೀವನದಲ್ಲಿ, ಎಲ್ಲ ಇದೆ ಆದ್ರೆ ಮನಸ್ಸಿಗೆ ಶಾಂತಿನೇ ಇಲ್ಲ, ಎಲ್ಲ ಇದೆ ಜೀವನದಲ್ಲಿ, ಹಣ, ಆಸ್ತಿ, ಪಾಸಿ, ಅಪಾಸ್ತಿ, ಬಂಧು ಮಿತ್ರರು ಎಲ್ಲ ಇದೆ, ಆದ್ರೂ ಆರೋಗ್ಯ ಅನ್ನೋದಿಲ್ಲ. ಒಂದು ಒಳಗಡೆ ಖಾಲಿತನದ ಕೊರತೆಯ ಅನುಭವ ಮಾಡ್ತಾರೆ. ಯಾಕೆ ಅಂತಂದ್ರೆ ನಮ್ಮ ಜೀವನ ಯಾವ್ದಕ್ಕೋಸ್ಕರ ಇಲ್ಲಿ ನಾವು ಬಂದಿದ್ದೇವೆ, ಅದ್ರ ಉದ್ದೇಶ ಏನಾಗಿದೆ, ಅದನ್ನ ನಾವು ನಿಸ್ವಾರ್ಥವಾಗಿ ಸದಾ ಏನ್ ಮಾಡ್ತಾ ಇಲ್ಲ, ಆ ಉದ್ದೇಶವನ್ನ ಪೂರ್ಣ ಮಾಡ್ತಾ ಇಲ್ಲ, ಆ ಉದ್ದೇಶದೊಂದಿಗೆ ನಮ್ಮ ಜೀವನವನ್ನ ನಾವು ನಿರ್ವಹಿಸ್ತಾ ಇಲ್ಲ. ಸೊ ಇದರಿಂದಾಗಿ ಏನಾಗುತ್ತೆ, ಅತೃಪ್ತಿ, ಅಸಮಾಧಾನ ಅಥವಾ ಆ ಏನೋ ಒಂದು ಏರು ಇಳುವು, ಯಾವಾಗ್ಲೂ ಕೂಡ ಆರೋಗ್ಯದಲ್ಲಿ ತೊಂದರೆ ಅಥವಾ ಮನಸ್ಸಿನ ನೆಮ್ ಮನಸ್ಸಿಗೆ ನೆಮ್ಮದಿ ಇಲ್ಲಿ ಇಲ್ಲದೆ ಇರುವಂತದ್ದು, ಈ ತರದ ಖಾಲಿತನದ ಅನುಭವವನ್ನ ಮಾಡ್ತಾ ಇರ್ತೇವೆ. ಸೊ ಆದ್ರಿಂದ ಬಾಹ್ಯವಾಗಿ ಏನೇ ಇದ್ರೂ ಎಷ್ಟೇ ಇದ್ರೂ ಕೂಡ ಆಂತರಿಕವಾಗಿ ನಾವು ಖುಷಿ, ಸಂತುಷ್ಟಿ ಸಂತೃಪ್ತಿಯಿಂದ ಅಥವಾ ಸಂತುಷ್ಟತೆಯಿಂದ ಜೀವನ ನಡೆಸ್ಬೇಕು, ಖುಷಿಯಿಂದ ಜೀವನ ನಡೆಸ್ಬೇಕು ಅಂತಂದ್ರೆ ನಮ್ಮ ಒಳಗಡೆ ಇರುವಂತಹ ನಮ್ಮ ಮೂಲ ಧರ್ಮವನ್ನ, ಮೂಲ ಗುಣಗಳನ್ನ ನಾವು ಗುರುತಿಸ್ಬೇಕಾಗಿದೆ. ಹೊರಗಡೆ ಇರುವಂತಹ ಎಲ್ಲಾ ಧರ್ಮಗಳು ಕೂಡ ಇದನ್ನೇ ನಮ್ಗೆ ಕಲಿಸ್ಕೊಡ್ತಾ ಇದ್ದಾವೆ. ನಮ್ಮ ಮೂಲ ಧರ್ಮವನ್ನ, ನಮ್ಮ ಮೂಲ ಗುಣಗಳನ್ನ ನಮ್ಮ ಕರ್ಮಗಳಲ್ಲಿ ತರಬೇಕು ಅಂತ ಹೇಳ್ಬಿಟ್ಟು ನೋಡಿ, ಪ್ರತಿಯೊಂದು ಧರ್ಮ ನಮ್ಗೆ ಏನ್ ಕಲಿಸ್ಕೊಡ್ತಾ ಇದೆ, ಶಾಂತತೆಯಿಂದ ಇರೋದನ್ನೇ ಕಲಿಸ್ಕೊಡ್ತಾ ಇದೆ. ಸೊ ಒಗ್ಗಟ್ಟಿನಿಂದ ಇರೋದನ್ನೇ ಕಲಿಸ್ಕೊಡ್ತಾ ಇದೆ, ಏಕತೆಯಿಂದ ಇರೋದನ್ನೇ ಕಲಿಸ್ಕೊಡ್ತಾ ಇದೆ, ಖುಷಿ ಅಥವಾ ಆನಂದವನ್ನ ಪರಸ್ಪರ ಹಂಚ್ಕೊಳ್ಳೋದೇನೆ, ಇನ್ನೊಬ್ರಿಗೆ ಗೌರವ ಕೊಡೋದನ್ನೇ ಪ್ರತಿಯೊಂದು ಧರ್ಮ ನಮ್ಗೆ ಕಲಿಸ್ಕೊಡ್ತಾ ಇದೆ. ಅಂತಂದ್ರೆ ನಮ್ಮ ಮೂಲ ಧರ್ಮ, ಮೂಲ ಗುಣಗಳನ್ನ ನಮ್ಮ ಕರ್ಮದಲ್ಲಿ ತೆಗೆದುಕೊಂಡು ಬರೋದನ್ನೇ ಪ್ರತಿಯೊಂದು ಧರ್ಮ ನಮ್ಗೆ ಇಲ್ಲಿ ಕಲಿಸ್ಕೊಡ್ತಾ ಇದೆ.
ಸೊ ಆದ್ರಿಂದ ನಾವು ಕೂಡ ಸೊ ನಮ್ಮ ವಿಶೇಷತೆಗಳನ್ನ ಗುರುತಿಸೋಣ, ನಮ್ಮಲ್ಲಿರುವಂತಹ ದಿವ್ಯ ಗುಣಗಳನ್ನ ಅಥವಾ ಶಕ್ತಿಗಳನ್ನ ಅಥವಾ ಕಲೆಗಳನ್ನ ಗುರುತಿಸೋಣ. ಇವುಗಳನ್ನ ಈ ಜಗತ್ತಿನೊಂದಿಗೆ ಹೇಗೆ ನಿರಂತರವಾಗಿ ಯಾವುದೇ ಸ್ವಾರ್ಥ ಇಲ್ಲದೆ, ಕಂಡೀಷನ್ಸ್ ಇಲ್ಲದೆ ನಮ್ಮ ಕರ್ಮಗಳಲ್ಲಿ ತಂದು ಹಂಚಿಕೊಳ್ಳೋಣ, ಯಾವ ಮಾಧ್ಯಮದ ಮೂಲಕ ನಾವು ಹಂಚಿಕೊಳ್ಬೋದು, ನನಗೆ ಇಷ್ಟ ಆಗುವಂತಹ ಮಾಧ್ಯಮವನ್ನ, ಮಾರ್ಗವನ್ನ ನಾನು ಕಂಡುಕೊಂಡು ನಮ್ಮ ಜೀವನದ ಉದ್ದೇಶವನ್ನ ನಾವು ನಿರಂತರವಾಗಿ ನಿರ್ವಹಿಸ್ತಾ ಇದ್ವಿ ಅಂತಂದ್ರೆ ನಾವು ಕೂಡ ಸದಾ ಖುಷಿ, ಆನಂದ, ಶಕ್ತಿಯ ಅನುಭವವನ್ನ ಮಾಡ್ತೇವೆ ಮತ್ತು ಇನ್ನೊಬ್ರಿಗೂ ಕೂಡ ನಾವು ಪ್ರೇರಣೆಯನ್ನ ಮಾಡ್ತೇವೆ, ಅವ್ರಿಗೂ ಕೂಡ ಖುಷಿಯನ್ನ ನೀಡ್ತೇವೆ. ಸೊ ಆತ್ಮೀಯ ಸಹೋದರ ಸಹೋದರಿಯರೇ, ಈ ವಿಷಯದ ಬಗ್ಗೆ ನಿಮ್ಗೇನಾದ್ರೂ ಪ್ರಶ್ನೆಗಳಿದ್ವು ಅಂತಂದ್ರೆ ಈ ವಿಡಿಯೋದ ಕಮೆಂಟ್ ಬಾಕ್ಸ್ನಲ್ಲಿ ನೀವು ನಮ್ಗೆ ಹೇಳ್ಬೋದಾಗಿದೆ. ಅಥವಾ ನೇರವಾಗಿ ನೀವು ನಮ್ಮೊಂದಿಗೆ ಮಾತನಾಡಲು ಇಷ್ಟಪಡ್ತೀರಾ ಅಂತಂದ್ರೆ ಈ ಸ್ಕ್ರೀನಲ್ಲಿ ತೋರಿಸಲಾಗಿರುವಂತಹ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಬಹುದಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ನಾವೆಲ್ಲರೂ ಕೂಡ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ತೆ, ಓಂ ಶಾಂತಿ.